ಅಕ್ಕ ಚೆನ್ನಕ ಬೈಲಿ ಬೈಲಿ. ಓಹೋ, ಏನಿನ್ ಕಳಕ, ಏನಿದ್ ನಿನ್ನ ಅವತಾರ? ಸರಿ ಬಿಡು, ಇದೇನಕ್ಕ ಅವತಾರ ಅಂತ ಇದೆಯೇ? ಚೆನ್ನಾಗಿ ಕಾಣ್ತಲ್ವಾ? ಓ, ಚಂದಾಗೇನ ಕಾಣ್ತಾ ಇದೀ, ಎಲ್ಲ ಹೊಂಟ್ಕೊಂಡಿದ್ಯಲ್ಲ. ಅಯ್ಯೋ ನಮ್ ಇಕ್ಕಿಯಪ್ಪ ಹೋಟ್ಲು ಕರ್ಕ ಬರ್ತೀನಿ ರೆಡಿಯಾಗಿ ಅಂತ ಸಿಟಿಗೆ ಹೋಗ್ಬಿಟ್ಟು ಬರೋದ ಕಾರಲ್ಲಿ ಅನ್ಬಿಟ್ಟು. ಅಯ್ಯೋ ಹೊಸ್ತ ಕಾರ್ ತಗೊಂಡಿವಲ್ಲ, ಎಲ್ಲಿಗೂ ಹೋಗಿ ಅಲ್ವಲ್ಲಕ್ಕ, ಅದಕ್ಕೆ ಓಟ್ ಬರಮ್ಮ ಅಂತ ಕನಕ ಬರೋಗು, ಹೋಗಿ ಸೀರೆ ಉಟ್ಕೊ ಬರೋಗು, ಹೋಟ್ಲು ಕರ್ಕ ಬರ್ತೀವಿ, ಊಟ ಮಾಡುವೆ. ಪಾಪ ನೀನು ದೊಡ್ಡ ದೊಡ್ಡ ಹೋಟ್ಲು ನೋಡೇ ಇರಕ್ಕಿಲ್ಲ, ನೋಡ್ಕೊಳ್ಳಿವ ಹೋಗಕ್ಕ ಇದೇ ಒಂದೇ ಅನ್ಕೊಂಡು ಉಂಕನವ. ನಾನು ಹುಟ್ಟುತ್ತಾವಿಂದ ಹೋಟ್ಲಿಗೆ ಹೋಗಿದ್ದಾನ ಪಾಪ, ನೀನೇ ಹೋಯ್ತಿರೋಳು ಹೋಟ್ಲಿಗೆ, ಚೆನ್ನಾಗಿ ಮಾತಾಡ್ತೀನಿ ನೀನುವೇ, ಪರವಾಗಿಲ್ಲ ಸುಮಾರಾಗೆ. ಹಾಂ ಅಲ್ಲ ಕನಕ, ನಾನು ಹೋಟ್ಲುಗಳನ್ನ ಕಂಡಿಲ್ವಂಗಾರೆ ಹಿಂಗೆ ಮಾತಾಡ್ತಾ ಇದೆಯಲ್ಲ, ಹಿಂಗೆ ಅಂತಿದ್ಯಲ್ಲ ನೀನು, ಒಳ್ಳೆ ಚೆನ್ನಾಗಿ ಅಂತಿದೀಯೇ. ಅಯ್ಯೋ ಹಂಗಲ್ಲ ಕನಕ, ಅಯ್ಯೋ ನೀನು ಯಾಕೆ ಚೆನ್ನಾಗಿ ಹಿಂಗೆ ತಪ್ಪು ತಿಳ್ಕೊತಿದ್ದಿ ನನ್ನ? ಹಂಗಲ್ಲ, ಆ ಓಟ್ ಬರೋದ ಅಂತ ತನಕ ಕರಿತಿರೋದು ನಾನು, ಇದೇ ಕಕ್ಕ ತಪ್ಪು ತಿಳ್ಕೊಂಡಿಯೇ? ಇಲ್ಲ ಕತೆ, ಹೋಗ್ಬಿಟ್ಟು ಬರಕ ನೀನು, ನನ್ನ ಕೆಲಸ ಅದೇ ಕತೆ. ಸರಿ ಕನಕ ಆಯ್ತು ಹೋಗು.
ಅತ್ತಿಮ್ಮ ಹೊರಡೋಣ.
ಹ್ಞೂ ಹೋಗದ ಹೋಗದ. ಮೀನಾಕ್ಷಿ ಮೀನಾಕ್ಷಿ, ಅಯ್ಯೋ ರೆಡಿ ಆಗೋಗು, ಅಚ್ಚುಕಟ್ಟ ಸೀರೆ ಗಿರೆ ಉಟ್ಕೊಳ್ದಾನೆ ಹಂಗೆ ನಿಂತಿದ್ದಿ. ಅಯ್ಯೋ ಬವ್ವ, ಇನ್ನೇನು ರೆಡಿ ಆಗಬೇಕು? ಏನು ಜಾತ್ರೆ ಹಂಗೆ ನಿನ್ನಂಗೆ ರೆಡಿ ಆಗ್ಬೇಕಾ? ಏನು ಜಾತ್ರೆ ಹೋಯ್ತಿದ್ಯಾ? ಸಿಂಪಲ್ ಆಗಿ ಹೋಗಿ ಊಟ ಮಾಡ್ಕೊ ಬರಕ್ಕೆ ಇನ್ನಂಗಿದ್ರೆ ಸಾಕಲ್ವ ಇಷ್ಟೇ? ಏ ಹೋಗು, ನಂಗೆ ಸಾಕು ಕಣ. ಅಯ್ಯೋ ದಡ ಮುಂಡದೆ, ನಾವೇನು ಈಗ ಬಡವ್ರನ್ನೇ, ಬಡವ್ರ ಕಾಟಿ ಪುಟ್ಟಿಗಳ ಹೆಂಗೆ ಒಯ್ಕೊಂಡು ನಿಂತ್ಕೊಳಕ್ಕೆ ಶ್ರೀಮಂತರು ತಾನೇ. ಅಯ್ಯೋ ನಿನಗೆ ಏನು ಮೇಂಟೈನ್ ಮಾಡೋಕ್ಕೆ ಬರಕಿಲ್ಲ, ಹೋಗು ಹೋಗು. ಈಗ ಏನು ಸುಮ್ಮ ಬಾಯಿ ಮುಚ್ಕೊ ಬಂದಿಯೋ ಬರಕ್ಕೆ ಹೇಳಿಗ? ಏ ಬರಕಿಲ್ಲ ಅಂತ ಬರಕಿಲ್ಲ ಅನ್ಬಿಟ್ಟು ರೆಡಿ ಆಗಿದ್ದಾನ, ನಡಿನೇ ಹೋಗದ. ಬರಕಿಲ್ಲ ಅನ್ಬಿಟ್ನೇನೋ ಎಷ್ಟು ಮಟ್ಕಂತಾಳ ನೋಡು, ನಡಿ ನಡಿ ಹೋಗದ. ಕಡೆ ಮುಖ ಚೆನ್ನಾಗ ಯಾಕಡೆ ಹೆಂಗಾಡಳು ಕರ್ಬ್ಲಿ ಕಣೆ, ಉಟ್ಟು ಕರ್ಬ್ಲಿ ಏನತ್ತಗೆ ಯಾವ ಥರ ಆತಾಳೆ ಗೊತ್ತಾ? ಭಾಳ ಕರ್ಬ್ಲಿ ಬುದ್ಧಿ ಮಾತ್ರ ಕಲ್ತಿರೋದವಳು. ಯಾಕವ ಯಾಕೆ ಏನಂತಿತ್ತವ ಆಂಟಿ, ಏನಾರ ಅಂತಿತ್ತ? ಏನು ಇಲ್ಲ ಕಣವ, ಏನು ಒಂಥರ ದುರಾಂಕಾರ ಅಂತ ಹೇಳ್ತಾಳೆ. ನಾನು ಬಾ ಓಟ್ ಬರೋದ ಹೋಟ್ಲುಗೆ ಅಂತ ಅಂದ, ಹಂಗಂದ್ರೆ ಏನತ್ತಾಗ ಮಕಾನು ಗಂಟು ಹಾಕೊಂಡಂಗೆ ಹಂಗೆ ಹಿಂಗೆ ಅಂತಾಳೆ ಕಣ್ಮಗ, ಬರೋಕಿಲ್ಲ ಅಂತಾಳೆ. ಅಲ್ಲ ನಾನು ನಮ್ದು ತಮ್ಮದು ಅಂತ ಕರೆದಿದ್ದು ಭಾಳ ದುರಂಕಾರದ ಗುರ್ಸಟ್ಟಿ. ನೀನಂತೆ ಹೋಟ್ಲುಗಳೆಲ್ಲ ನೋಡಿದೀಯಾ, ನಿನ್ಗೆ ಗೊತ್ತಾ, ಬಕ್ಕ ಕರ್ಕೊಂಡು ಹೋಯ್ತೀವಿ ಉಣ್ಕೊ ತಿನ್ಕೊ ಬರುವೆ ಅಂದ್ರೆ ಬೋಯ್ತಾಳಲ್ಲ ಸರಿಯಾ? ಸರಿ ಬಿಡು, ನಿನ್ಗೂ ಮಾಡಕ್ಕೆ ಏಮಿಲ್ಲ. ಹಂಗಂತ ಕರೆದ್ರೆ ಎಲ್ಲ ಗತ್ ಕಟ್ಕೊಂತಿದಾರ, ನೀನು ಕರೆದಷ್ಟು ನೋಡ್ ಬರಕ್ಕೆ ನೀನು ಉಂಡಿಲ್ಲ ತಿಂದಿಲ್ಲ ಅಂತ ಹೋಟ್ಲು ಕರ್ಕೊ ಬರ್ತೀವಿ ಅಂದಾಗ ಬೇಜಾರಾಕಿಲ್ವವ? ಒಳಗೆ ಹಂಗೆ ಹೆಂಗೆ ಮಾತಾಡ್ತೀನಿ, ನೀನು ಸುಮ್ ಕೂತ್ಕೊಂಡು ನೀನು ಹಿಂಗೆ ಕನ್ವಿಕಿಯಪ್ಪ ಹಿಂಗೆ, ನಾನು ಏನು ಮಾತಾಡ್ರು ಒಪ್ಪಕ್ಕಿಲ್ಲ ಇವಳು.
ಮೀನಾಕ್ಷಿ ಅವರೇ, ಅತ್ತೆ ಹೇಳೋದ್ರಲ್ಲಿ ಏನು ತಪ್ಪಿದೆ? ಅವ್ರಿಗೇನಂತೆ, ಕರೆದ್ರು ತಾನೇ ಬರಬೇಕಲ್ವಾ? ನೋಡಿ ಅತ್ತೆ, ಇನ್ನೊಂದ್ಸಲ ನೀವು ಹಾಗೆಲ್ಲ ಕರಿಬೇಡಿ. ಅವ್ರು ಬರ್ದೋದವ್ರನ್ನೆಲ್ಲ ಬಲವಂತ ಮಾಡಬಾರ್ದು ಅತ್ತೆಮ್ಮ, ಕರೀಲೇಬೇಡಿ, ನಾವೇ ಹೋಗೋಣ.
ಅಯ್ಯೋ ಇನ್ನು ಬೇರೆ ಕರೆಯಕ್ಕೆ ಹೋಯ್ತಾರೆ ಅವ್ರನ್ನ ದೊಡ್ಡ ಮನುಷ್ಯರು ಅಂತ ಮಾಡ್ಬೇಕಪ್ಪ. ಮುಂಡವಕ್ಕೆ ಮಾನ ಮರುವಾದಿ ಇಲ್ಲ, ಏನು ಮಾಡಿಯೇ? ಅವ್ರ ಬುದ್ಧಿ ಅವ್ರಳಿ ಮೈತಾವು ಕೂಟ್ರು ಇಲ್ಲ ಕಣಪ್ಪ, ಕೂಟ್ರು ಇಲ್ಲ, ಏನೂ ಇಲ್ಲ. ಇತ್ತು ಮೊದಲೆಲ್ಲವ ಇಸ್ಪಿಟಾಕ ಆಡೋದು ಪಾಠ ಬಿಟ್ಟವನು. ಅದೇನೋ ಫೋನಲ್ಲೇ ಆಡಾರಂತಲ್ಲ ಈಗ, ಫೋನಲ್ಲೇ ಇಸ್ಪಿಟ್ ಆಡಾರಂತಲ್ಲ, ಹಂಗೆ ಹಾಡಿ ಆಡಿ ಹಾಡಿ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲನೂ ಕಳ್ಕೊಂಡು ಬೀದಿ ಬಂದು ನಿಂತವನೆ. ಕೂಟ್ರು ಇತ್ತು ಅದನ್ನು ಮಾರಾಕ್ಬಿಟ್ಟವನೆ. ಈಗೆಲ್ಲ ಮೊದಲು ಸ್ವಂತ ಮನೆ ಇತ್ತಂತೆ, ಅದನ್ನ ಮಾರ್ಬಿಟ್ಟು ಈಗೇನೋ ಬಾಡಿಗೆ ಮನೇಲಿದ್ದಾರಂತೆ. ಮೊದ್ಲಿಗೆಲ್ಲ ಒಳ್ಳೆ ಕೂಟ್ರು ಗಿಟ್ರೆಲ್ಲ ಜೋರಾಗಿ ಬರೋನು, ಈಗ ಊರ ಕಡೆಗೆ ಬರೋಕೆಲ್ಲ ನಾಚಿಕಾಯ್ತದಲ್ಲ ಅದಕ್ಕೆ.
ಹ್ಞೂ, ಇಸ್ಪಿಟಾಡಿ ಹಂಗೆಲ್ಲ ಅದ್ಗೆಟ್ಟೋಗಾರೆ.
ಹೌದು ಅತ್ತೆ, ಅದು ಆನ್ಲೈನಲ್ಲಿ ಎಲ್ಲ ಆಡ್ತಾರೆ. ಆ ಗೇಮ್ಸ್ ಎಲ್ಲ ಆಡಿ ಎಷ್ಟೋ ಜೀವನಗಳು ಹಾಳು ಮಾಡ್ಕೊಂಡಿದ್ದಾರೆ. ಆ ಥರ ಎಲ್ಲ ಆಡಕ್ಕೆ ಹೋಗ್ಬಾರ್ದು ಅತ್ತೆಮ್ಮ, ನಿಜವಾಗ್ಲೂ ಅವೆಲ್ಲ ಕೆಟ್ಟದ್ದು.
ಅಯ್ಯೋ, ಕೆಟ್ಟದೋ ಕಾಣೆ ಕಣಪ್ಪ. ನಮ್ಮೂರಲ್ಲಿ ಒಂದು ಮನೆ ಒಂದೈದು ಮನೆನೇ ಕಟ್ಟದೆ ಕಣ, ಇಸ್ಪಿಟಲ್ ಹೊಡ್ದಿ. ಯಾರವ ಯಾರು? ರಾಜೇಶ ಕಣ್ಣೆ, ರಾಜೇಶ ಫೋನಲ್ಲಿ ಕಾಸು ಹೊಡ್ದಿ ಮನೆ ಕಟ್ತಿರೋದು. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ, ಗೊತ್ತಿಲ್ದ ನೀನೇನೋ ಮಾತಾಡ್ಬೇಡ ನೀನು. ಏನು ಕಡೆಗಳಂಗೆ ಮಾತಾಡ್ತಿಲ್ಲವ ನೀನು? ಒಂದನೇ ದಿವಸ ಮನೆ ತಗ ಬಂದಿತ್ತು ಗೊತ್ತಾ? ಆ ನಮ್ಮ ಮನೆ ಬಂದಿದ್ಲು. ಏನಿಲ್ಲ, ರೋಡಲ್ಲಿ ಹೋಯ್ತಿದ್ಲು. ಆಗ ನೀನು ನಾನೇ ಬಾಂಟಿ ಅಂತ ಕರ್ದೆ. ಕರ್ದಿದ್ಕೆ ಏನತ್ತಾಗಿ ಗೋಳು ಅಂತ ಕುಂತವಳೆ. ಅದೇನೋ ಮನೆ ಕಟ್ಟಕ್ಕೆ ಅನ್ಬಿಟ್ಟು ಹೊಲ ಮನೆ ದುಡ್ಡು ಮಡಿಕೊಂಡಿದ್ರಂತೆ ಒಂದು 20 ಲಕ್ಷವ. ಅದರಲ್ಲಿ ಒಂದು 10 ಲಕ್ಷ ದುಡ್ಡನ್ನೇ ಕತ್ಕೊಂಡು ಒಯ್ದು ಇಸ್ಪಿಟ್ಟಾಡ್ಬಿಟ್ಟು ಯಾರನ್ನ ಹುಡುಗ ಕಳ್ಸ್ಕೊಬಿಟ್ಟಿರೋದಂತೆ ಫೋನಲ್ಲಿ ಆಡಿ ಕಳ್ಸ್ಕೊಬಿಟ್ಟು ತಾರಸಿ ಮನೆ ಕಟ್ಬೇಕು ಅಂತಿದ್ರಲ್ಲ, ಈಗ ಸೀಟಿನ ಮನೆ ಕಟ್ಕೊತ ಕೂತವ್ರೆ. ಹಂಗೆ ಅನ್ಕೊಂಡು ಹಿಂಗೆ ಮಾಡ್ಬಿಟ್ಟಕನವ ತೊಡಗಲ್ಲ ನನ್ನ ಮಗ. ಫೋನಲ್ಲಿ ಪಾಠ ಆಗ್ಬಿಟ್ಟು ಅದಂತ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಇವತ್ತು ಮನೆನೇ ಹಾಳು ಮಾಡಿ ಕುಣಿಸ್ತಾ. ಯಾರು ಆಡ್ಬಾರ್ದು ಅಂತ ಆಟಗಳ ನನ್ವೇ ಅಂತ ಆಟಗಳು ಆಡಿದ್ರೆ ಮನೆ ಉದ್ಧಾರ ಆದದ ಅಂತ ಏನೋ ಆಂಟಿ ಹೊಸಿ ಹೇಳ್ತಿತ್ತಿಲ್ಲ. ಎಂತ ಇಸ್ಪಿಟಲ್ ಹೊಡೆದಿದ್ದಾನು ಒಂದು ಬಾಯಲ್ಲಿ ಮುನ್ನಾಕ ದರ್ದ್ರ ಮುಂಡದು ಎಲ್ಲನೂ ದುಡ್ಡು ಕಾಸನ್ನು ಕಳ್ಕೊಂಡು ಎಲ್ಲ ಬೀದಿಗೆ ಬಂದು ನಿಂತವ್ರೆ ಕಣ ಕಂತೆ. ಸುಮ್ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ಹಂಗೆ ನಂಗೇನು ಗೊತ್ತವ, ನನಗೇನು ಗೊತ್ತು, ಯಾರ್ಯಾರೋ ಅಂತಿರವ ಮನೆ ಕಟ್ತಿರೋದು ಅವ್ನ ದುಡ್ಡಲ್ಲಿ ಅಂತ. ಅದಕ್ಕೆ ಹಂಗಂದೆ, ನನಗೇನು ಗೊತ್ತಿತ್ತ, ನನಗೇನು ಗೊತ್ತು, ಮತ್ತೆ ಗೊತ್ತಿಲ್ಲದ ಮೇಲೆ ಬಾಯಿ ಮುಚ್ಕೊಂಡ್ ಬಾ ಸುಮ್ಮನೆ. ಇವಳಬ್ಳು ಏನು ಮಾತಾಡಕ್ ಬಿಡಕ್ಕಿಲ್ಲ ನನಗೆ.
ಅತ್ತೆಮ್ಮ, ಏನು ತಗೊಳ್ತೀರಾ?
ಅಯ್ಯೋ, ಇಲ್ಲಿ ಯಾರು ಹೋಟ್ಲಲ್ಲಿ ಯಾರು ಇಲ್ವಾ? ಏನೇನಿದ್ದದು ಅಂತ ಹೇಳಕ್ ಇರ್ತಾರಲ್ಲ, ಇಲ್ವಾ?
ಏನು ಬೇಕು sir?
ಏನೇನಿದ್ದದು?
Chicken fry, mutton fry, mutton kebab, chicken kebab, chicken fry, chicken 65, biryani, mutton biryani, egg biryani, chicken ಕಾಲ್ ಕೈಮಾ, ಕಾಲ್ ಸೂಪ್, ಕೈ ಸೂಪ್ ಎಲ್ಲ ಸಿಗುತ್ತೆ.
ಕಾಲ್ ಸೂಪ್ ಸರಿ, ಇದೇನು ಕೈ ಸೂಪು?
ಕೈಯಲ್ಲಿ ಸೂಪ್ ಮಾಡ್ತೀವಮ್ಮ, ನಮ್ಮ ಹೋಟೆಲ್ ಸ್ಪೆಷಲ್.
ಮೀನಾಕ್ಷಿ ಅವರೇ, ಏನು ಬೇಕು ಹೇಳಿ.
ನನಗೊಂದು ಫ್ರೈಡ್ ರೈಸು.
ಅತ್ತೆಮ್ಮ, ನಿಮ್ಗೇನು ಬೇಕು?
ನನಗೆ ಕಬಾಬು, ಮೀನು ಕಬಾಬು, ಪೀಸ್ ಕಬಾಬು ಎಲ್ಲ ಏನೇನು ಐಟಮ್ ಇದ್ದದೋ ಎಲ್ಲನೂ ನನಗೆ. ಅವ ಯಾಕೆ ಮನೆಗೆ ಹೋಗಿ ಇಷ್ಟ ಇಲ್ವಾ? ಹಾಸ್ಪಿಟ್ಲ್ಗೆ ಹೋಗೋದು ಅನ್ಕೊಂಡಿದ್ಯೋ, ಮನೆಗೆ ಹೋಗೋದು ಅನ್ಕೊಂಡಿದ್ಯೋ? ಏ ಸುಪುತ್ಕ, ಇದಕ್ಕೆ ಗಾಡಿನೇ ಅಲ್ಲ ತಕೊಡೋದಳಿ ಮಯ್ಯ. ವಿಕ್ಯಪ್ಪ ನೋಡಿದೆ ಹಂಗಾಡಳು.
ಮೀನಾಕ್ಷಿ ಅವರೇ, ಅವ್ರಿಗೆ ಏನು ಬೇಕು ತಗೊಂಡು ತಿನ್ನಲಿ ಬಿಡಿ.
ಹಾಂ, ಸರಿ ಸರಿ. ನಿಮ್ಗೇನು ಬೇಕು ಸರ್?
ನನಗೊಂದು ಬಿರಿಯಾನಿ ಕೊಟ್ಬಿಡಿ.
ಓಕೆ ಸರ್, ಒಂದು 5 ಮಿನಿಟ್ ವೇಟ್ ಮಾಡಿ.
ಕೂತಿರಿ, ಹ್ಯಾಂಡ್ ವಾಶ್ ಮಾಡ್ಕೊಬರ್ತೀನಿ.
ಅವ ನಿಗೇನು ಬುದ್ಧಿಲ್ಲ ನಿನಗೆ? ಆ ಪಾಟಿ ತಿನ್ಬಿಟ್ಟು ತಿಪ್ಪೆ ಮೇಲೆ ಕುತ್ಕೋಬೇಕು ಅನ್ಕೊಂಡಿದ್ಯವ? ಹೊಸ ಹಾಲು ತಿನ್ನು. ಅಯ್ಯೋ ಅಲ್ಲ ಕಣ್ಮಗ, ಸರಿ ಬಿಡು. ಅದು ಎಷ್ಟೆಷ್ಟು ಕೊಟ್ಟಾರು? ಏನು ಇಷ್ಟು ಕೊಟ್ಟಾರ? ಉಣ್ಕತಿನ ಸುಮ್ಕಿರು. ತಿರ್ಗಲ್ ಮನ್ಗೋದ್ ಬೇರೆ ತಿರ್ಗಡಿಗೆ ಮಾಡಿಯ ನೀನು? ಮನ್ಗೋದಷ್ಟು ಹೊಟ್ಟೆ ಸಿಗ್ತದೆ, ಅದಕ್ಕೆ ಅಚ್ಕಟ್ಟಾಗ ಉಣ್ಕೊಬಿಡ್ತೀನಿ, ಸುಮ್ ಕುತ್ಕಣೆ. ಏನು ಹೆಚ್ಚು ಕಮ್ಮಿ ಆಗೋದು ಸ್ಯಾಲ್ ತುಗ್ತೀನವ. ಅಯ್ಯೋ ಸರಿ ಕಂದ್ಬಿಡು ನೀನು. ಒಳ್ಳೆಯ ಅಲ್ಲ, ಒಳ್ಳೆ ಕಣ್ಣಾಕ್ತಿ ಅಲ್ಲೇ ಅಚ್ಕಟ್ಟಾಗ ಉಣ್ಣಕ್ಕೂ ನೆಮ್ಮದಿ ಕೊಡಕ್ಕಿಲ್ಲ. ಉಣ್ಣು ಆಯ್ತು, ಉಣ್ಬೇಡತ್ತೆ ಯಾರು ಹೇಳ್ದಾರೆ ನಿನ್ಗೆ?
ಅತ್ತೆಮ್ಮ, ಇನ್ನೇದ್ರು ಬೇಕಾದ್ರೂ ಆರ್ಡ್ರ್ ಮಾಡ್ಕೊಳ್ಳಿ.
ಅಯ್ಯೋ ಇನ್ನೇನಪ್ಪ, ಹೋಟ್ಲಲ್ಲಿ ಇರೋದೆಲ್ಲ ನೀ ಎಲ್ಲಾನು ತಿಂದಿನಿ, ಇನ್ನೇನು ಸಿಕ್ಕದಿಲ್ಲಿ? ಅವ ನಡಿ ಸಾಕು, ಒಟ್ಕಿಟ್ಟೆ ಹೊಡೆದೋಗ್ಬಿಟ್ಟದು. ಇದೇನೋ ಹಿಂಗೆ ತಿಂತಿದ್ದೀನಿ ನೀನು? ಎಲ್ಲರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು ಆಮೇಲೆ? ನೀನು ಸರಿ ಬಿಡು. ಅಲ್ಲ ವಯಸ್ಸಾದ್ಮೇಲೆ ಜೀರ್ಣಿಸ್ಕೊಳಕ್ ಶಕ್ತಿ ಇರಕ್ಕಿಲ್ಲ ಕಣವ, ಹೊಸಿ ಅಲ್ತು ತಿನ್ಬೇಕು. ಅಯ್ಯೋ ಸುಮ್ ಕುತ್ಕವ, ಸಿಕ್ಕಿಲ್ಲ ಒಟ್ಕಿಟ್ಟೆ ನೋವು ಬಂದ್ಬಿಟ್ಟದು. ಏನು ಉಣ್ಬಾರ್ದು ಉಣ್ಬಿಟ್ಟಿದಾನೆ, ಏನು ಹಿಂಗೆ ಅಡಿಯ ನೀನು? ನೀನೇ ಸರಿ ಬಿಡು. ಅಲ್ಲ ಅಳಿ ಮೈನೆ ತನಕ ಕೇಳಿದ್ದು ಅದಕ್ಕೆ ಬಂದೆ. ಇದೊಳೆ ಸರಿ ಆಯ್ತು, ನಿಂದೊಳೆಯ ತೊಳ್ಕೊಬತ್ತೀನಿ ಕುತ್ಕೋ.
ಮೀನಾಕ್ಷಿ ಅವರೇ, ಯಾಕೆ ಅಮ್ಮನ್ಗೆ ಆ ಥರ ಎಲ್ಲ ಮಾತಾಡ್ತೀರಾ? ಅವ್ರು ಬೇಜಾರು ಮಾಡ್ಕೊಳ್ಳಲ್ವಾ? ಊಟ ಮಾಡಲಿ ಬಿಡಿ, ನಾವಾದ್ರೂ ತಿನ್ನಲ್ಲ, ತಿನ್ನೋರಾದ್ರೂ ಬಿಡಬೇಕಲ್ವಾ? ಈ ಥರ ಎಲ್ಲ ಮಾತಾಡಬಾರ್ದು, ಪಾಪ ಅರಟಾಗುತ್ತೆ ಅವ್ರಿಗೆ.
ಅಯ್ಯೋ ಸುಮ್ಕಿರಿ. ಅಲ್ಲ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಮ್ಮ ಅವ್ವ ತಿಂತಾಳೆ ಅಂತ ಹೊಟ್ಟೆ ಉರಿ ಎಲ್ಲ.
ಹಂಗೆ ತಿನ್ಲಲ್ಲ ಅಷ್ಟು ಊಟವ. ಏನಾದ್ರು ಹೆಚ್ಚು ಕಮ್ಮಿ ಅಂದ್ರೆ ಏನು ಮಾಡೋದು? ಅದಕ್ಕೆ ಹಂಗೆ ಅಂದಿದ್ದು ಅಷ್ಟೇ. ನಮ್ಮ ಅರ್ಥನೆ ಮಾಡ್ಕೊಳಕ್ಕಿಲ್ಲ, ಯಾಕೆ ಕೇಳ್ತಾರೆ ಅಂದ್ಬಿಟ್ಟು ಏನಾರು ಮಾಡ್ಕೊಳ್ಳ ಹಾಕಿ ನಡೀರಿ. ಈಗ ಇನ್ನೇನು ಇನ್ನೇನು ಆರ್ಡರ್ ಮಾಡ್ಬಿಡಿ ನೀವು, ಸಾಕು. ಅವ್ವ ಏನೋ ಸುಮ್ಮನೆ ತಿಂತದೆ ಆಮೇಲೆ ಅದು ಯಾಕೆ ಬೇಕತ್ತಾಗೆ ನಮಗೆ ಹುಷಾರ್ ತಪ್ಪು ನಾವೇ ನೋಡ್ಬೇಕು ತಾನೆ.
ಏನಾದರೂ ಆಗಲಿ, ಪಾಪ ತಿಂತೀನಿ ಅಂದಾಗ ಅವ್ರಿಗೆ ಕೊಡಿಸ್ಬಿಡ್ಬೇಕು. ಆ ಥರ ಎಲ್ಲ ಅಂದಾಗ ನಮಗೆ ಒಳ್ಳೆ ಬೇಜಾರಾಗುತ್ತೆ ಅಲ್ವಾ? ನೋಡು, ನಾವು ತಿಂತೀನಿ ಅಂತ ಅಂದ್ರೂ ಕೊಡಿಸ್ಲಿಲ್ಲ ಅಂತ ಅನ್ಕೊಳ್ಳಲ್ವಾ? ಇನ್ನೇನು ಬೇಕು ತಗೊಂಡು ತಿಂದು ಬಿಡಿ. ನಾವಾದರೂ ಅಷ್ಟು ಥರ ಅಚ್ಚುಕಟ್ಟಾಗಿ ಊಟ ಮಾಡಲ್ಲ, ಅವ್ರವ್ರು ತಿನ್ಬೋದಲ್ವಾ? ತಿಂದೇ ಬಿಡಿ, ತಲೆ ಕೆಡ್ಸ್ಕೊಳ್ತೀರಾ?
ವಿಕೆರೆ ನಡೀರಿ, ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಮೇಲೆ ನಾವೇ ಕಣ್ಣಲ್ಲಿ ನೋಡ್ಬೇಕು. ಅದು ಯಾರೋ ಅವ್ರು ಯಾವ್ಯಾರು ನೋಡೋರು, ತಲೆ ಕೆಟ್ಟೋದಂಗೆ ಆಯ್ತದೆ. ಬನ್ನಿ, ಅವ್ನು ಹೋಗಿ ಬಿಲ್ ಕಟ್ಬಿಟ್ಟು ಬರೋಗಿ.
ಹಾಂ, ಸರಿ ಸರಿ, ಆಯಿತು, ಕೂತಿರಿ.
ಎಲ್ಲವ ಅಳಿಮಯ್ಯ ಇಲ್ಲ? ಬಿಲ್ ಕಟ್ಟಕ್ಕೆ ಅಂದ್ಬಿಟ್ಟು ಹೋಗಾರ ಕಣವ. ಬಿಲ್ ಕಟ್ಟಕ್ಕೆ ಹೋಯ್ತಾ? ಒಳ್ಳೆ ಊಟ ಒಳ್ಳೆ ಚಂದನಾಗಿತ್ತು ಕಣೆ ಮಗ, ಮತ್ತೆ ಭಾಳ ಇಷ್ಟ ಆಯ್ತು ನನಗಂತೂ. ಇನ್ನೊಂದು ದಿವಸ ಇಲ್ಲಿಗೆ ಬರತ್ತ, ಮಗಿನೂ ಕರ್ಕ ಬರದ. ಪಾಪ ಮಗಿನೂ ಬಿಟ್ಬಿಟ್ಟು ಬಂದಂಗೆ ಆಯ್ತಲ್ಲ. ಈ ಸ್ಕೂಲ್ಗೆ ಹೋಗಿದ್ದ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟು. ನಡ್ರಿ ತಗಿ, ತಟ ತಟ್ನು ಹೋಗದ. ಬೇಕಾರೆ ಮನೆಗೆ ಹೋಗಿ ಬೇಕಾರೆ ಅಕ್ಕಿ ಹಾಕೊಳಕಾಯ್ತದೆ. ಹಾಂ ಅವ ಆ ಪಾಟಿ ಊಟ ಉಂಡು ತಿರ್ಗಾ ಮನೇಲೆ ನುಡಿಯವ. ಸರಿ ಕಣೆ ಮಗ, ಇಷ್ಟ ಅನ್ನ ಉಂಡ್ಬಿಟ್ಟು ಒಂದು ನಾಲ್ಕು ಚೂರು ಬಾರ್ ತಿಂದಿರೋದು ಕೊಟ್ಟು ತುಂಬ್ಕೊಂಡದ. ಓ, ಹಂಗೆ ಉಸ್ಕೊ ಬನ್ನಿ ಕಣನ. ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು, ಪರವಾಗಿಲ್ವಲ್ಲ. ನೀನುವೇ ಯಾಕೆ ಮಾಡ್ಬೇಕಲ್ಲ ಅಂತ ನೀನು ಮಾಡ್ದ ಸಿಕ್ಕಿಲ್ಲ, ನಾನೇ ಮಾಡ್ಕೊ ಉಣ್ತೀನಿ ನಡಿಯವ. ನೀನು ಸರಿ ಕತೆ, ಪರವಾಗಿಲ್ಲ. ಏನು ಇಷ್ಟಿಷ್ಟು ಅನ್ನ ಉಂಡಿರೋದಕ್ಕೆ ಅದು ರಾತ್ರಿ ಕಂಡ್ಲು ಏನು ತಡ್ಕೊಂಡು ನಾಡ್ಕೊಂಡು ನಾಳೆ ಕಂಟಿರಕ್ಕದ. ನೀನು ಸರಿ ಬಿಡು. ಹೋದಕ್ಷಣ ಏನಾರೇ ಅಕ್ಕಿ ಗಿಕ್ಕಿ ಹಾಕೊಳ್ಳೋದು ಸಾರದಲ್ಲ, ಉಣ್ಕೊಳಕಾಯ್ತದೆ ನಡಿ. ಅವ್ರು ಕೊಟ್ಟಿರೋದು ಇಷ್ಟ ಅನ್ನ ಅದು ಏನು ಯಾವ ಮೂಲ್ಗೂ ಸಾಲ ನಿಲ್ಲಕತ್ತೆ. ಓಹೋ, ನೀನು ಸರಿ ಅದವ್ವ. ಹ್ಞೂ, ಸರಿ ಸರಿ ಸರಿ, ಬಾ ಎದ್ದಿ. ಅಲ್ಲಿ ಬಿಲ್ ಕಟ್ಟಕ್ಕೆ ಹೋಗಾರೆ ಹಂಗೆ ಕೊಟ್ಬಿಟ್ಟು ಹೋಗಾಯ್ತದೆ. ಸರಿ ಸರಿ, ನಡಿ ಹೋಗದ.
ಅತ್ತಿಮ್ಮ, ಮೀನಾಕ್ಷಿ ಅವರೇ, ಹೊರಡೋಣ.
ಹ್ಞೂ ವಿಕ್ಯಾರೆ, ನಡೀರಿ ಮತ್ತೆ ಹೋಗದ.
ಪಾಪುಗೆ ಒಂದು ಪಾರ್ಸಲ್ ತಗೊಂಡಿದ್ದೀನಿ, ತಗೊಂಡು ಹೊಂಟೋಗೋಣ.
ಅಯ್ಯೋ, ಅವ್ನಿಗೆ ಬರೀ ಏನು ಮಾಡಕ್ ತಕೊಂಡ್ರಿ? ಅವನು ಹೋಟ್ಲದೆಲ್ಲ ತಿಂದ್ರೆ ಆರೋಗ್ಯ ಹೇಳಕ್ಕಿಲ್ವಾ?
ಪರವಾಗಿಲ್ಲ, ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಲೈಟಾಗಿ ಸ್ವಲ್ಪ ಫ್ರೈಡ್ ರೈಸ್ನ ತಗೊಂಡಿದ್ದೀನಿ.
ವಿಕ್ಯಪ್ಪ, ಹಂಗೆ ನಾನು ತಕೊಂಡ್ಬಿಡು, ತಿರ್ಗಾ ಮನೆ ಏನು ಕಸದು ಮನೇಲಿ.
ಹಾಂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.